ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಕಳೆದ ಹನ್ನೊಂದು ವರ್ಷದ ಆಡಳಿತ ವೈಖರಿಯನ್ನ ಇಡೀ ಭಾರತ ರಾಷ್ಟ್ರ ಇವತ್ತು ಮೆಚ್ಚಿದೆ. ಇತಿಹಾಸದ ಪುಟಗಳಲ್ಲಿ ನರೇಂದ್ರ ಮೋದಿಜಿಯವರು ಇವತ್ತು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು ಯಾರು ಕೂಡ ಅಳಿಸ್ಲಿಕ್ಕಾಗೋದಿಲ್ಲ. ಸನ್ಮಾನ್ಯ ದೇವೇಗೌಡರಂತಕ್ಕಂಥ ನಾಯಕ ಕಳೆದ ಸಂಸತ್ತು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂದೇ ಎನ್ ಡಿ ಎಯ ಮಿತ್ರಕೂಟದ ಭಾಗವಾಗಿ ಇವತ್ತು ಜನತಾದಳ ಪಕ್ಷವೂ ಕೂಡ ಇವತ್ತು ಏನು ಸೇರ್ಕೊಂಡಿದ್ದೆ, ನಾವು ಒಂದು ಬೆಂಬಲವನ್ನು ಕೊಟ್ಟಿದ್ದೇವೆ. ನರೇಂದ್ರ ಮೋದಿಜಿಯವರ ಆಡಳಿತವನ್ನು ಮೆಚ್ಚಿ ಅವ್ರ ಜೊತೆನಲ್ಲಿ ಹೋಗಿದ್ದೇವೆ. ಭಾರತ ರಾಷ್ಟ್ರ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಪರಿವರ್ತನೆ ಆಗಬೇಕು ಅಂತಕ್ಕಂಥ ಕಲ್ಪನೆಯನ್ನ ನರೇಂದ್ರ ಮೋದಿಜಿಯವರು ಇಟ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ನಾಲ್ಕನೇ ಸ್ಥಾನದಲ್ಲಿ ಭಾರತ ದೇಶ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿದೆ. ಮುಂದಿನ ದಿನಗಳಲ್ಲಿ ಅದು ನಂಬರ್ ಒನ್ ಸ್ಥಾನಕ್ಕೆ ಹೋಗಿ ತಲುಪಬೇಕು ಅಂತಕ್ಕಂಥದ್ದು ನರೇಂದ್ರ ಮೋದಿಜಿಯವರ ಕಲ್ಪನೆ. ಅದಕ್ಕೆ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಿರ್ತಕ್ಕಂಥ ನಿರ್ಣಯ, ಕಳೆದ ಸಂಸತ್ತು ಚುನಾವಣೆಯಲ್ಲಿ ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮಿತ್ರತ್ವ, ನಮ್ಮ ಪಕ್ಷದ ತಳಮಟ್ಟದ ಕಾರ್ಯಕರ್ತರ ಒಂದು ಹೊಂದಾಣಿಕೆ, ಆರೋಗ್ಯಕರವಾದಂಥ ಒಂದು ಚುನಾವಣೆ ಜೊತೆಯಲ್ಲಿ ನಮ್ಮ ಕನ್ನಡ ನಾಡಿನ ಏಳೂವರೆ ಕೋಟಿ ಕನ್ನಡಿಗರು ಇದನ್ನ ಒಪ್ಕೊಂಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಒಂದು ಸಣ್ಣ ಉದಾಹರಣೆ, ಹತ್ತೊಂಬತ್ತು ಜನ ಸಂಸದರನ್ನ ಇವತ್ತು ನರೇಂದ್ರ ಮೋದಿಜಿ ಅವರಿಗೆ ಕನ್ನಡ ನಾಡಿನ ಜನತೆ ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ಬಹಳ ಜನಕ್ಕೆ ಗೊತ್ತಿಲ್ಲ, ಹತ್ತೊಂಬತ್ತು ಸಂಸದರು ಅಂತ ಅನ್ಕೊಳ್ತೇವೆ, ಆದರೆ ನೂರ ಐವತ್ತೊಂದು ವಿಧಾನಸಭಾ ಕ್ಷೇತ್ರಗಳ ಪೈಕಿ ನೂರ ಐವತ್ತೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಎನ್ ಡಿ ಎ ಅಭ್ಯರ್ಥಿಗಳು ಲೀಡನ್ನ ತಗೊಂಡಿದ್ದಾರೆ, ಪ್ರಚಂಡ ಬಹುಮತವನ್ನ ಪಡೆದಿದ್ದಾರೆ. ಅಂದ್ರೆ ಇದು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ದಿಕ್ಸೂಚಿ ಅಂತಕ್ಕಂಥದ್ದು ನಾವು ಯಾರೂ ಕೂಡ ಮರಿಬಾರ್ದು. ಅದೇ ತರ ಇವತ್ತು ಇಲ್ಲಿ ಶರಣ್ಗೌಡರು ಕೂಡ ತಾಲೂಕಿನಲ್ಲಿ ಎನ್ ಡಿ ಎ ಮಿತ್ರ ಪಕ್ಷದ ಅಭ್ಯರ್ಥಿಗಳಿಗೆ ಹದಿನೇಳು ಸಾವಿರ ಅಂತರದ ಒಂದು ಲೀಡನ್ನ ಅವರ ನೇತೃತ್ವದಲ್ಲಿ ನಿಮ್ಮೆಲ್ಲರ ಹೋರಾಟದ ಹಿನ್ನೆಲೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವು ಮರೀಲಿಕ್ಕಿಲ್ಲ. ಕೊಟ್ಟ ಮೇಲೆ ಕಿರಿಕಿರಿ ಜಾಸ್ತಿ ಆಗಿದೆ ಅಂತಾರೆ ಸಹೋದರ.
ರಾಜಕಾರಣದಲ್ಲಿ ಸವಾಲುಗಳು ಸ್ವಾಭಾವಿಕ. ಯಾರು ಸವಾಲನ್ನ ಸ್ವೀಕಾರ ಮಾಡಿ ಅದನ್ನ ಮೆಟ್ ನಿಲ್ತಾನೋ ಅವನು ದೀರ್ಘಕಾಲ ಜನರ ಹೃದಯದಲ್ಲಿ ಉಳಿತಾನಂತೆ. ಚುನಾವಣೆಗಳಲ್ಲಿ ಏಳು ಬೀಳುವಂತಕ್ಕಂಥದ್ದು ಸರ್ವೇ ಸಾಮಾನ್ಯ, ಅದನ್ನು ಸಮಚಿತವಾಗಿ ತಗೊಂಡು ಹೋಗಬೇಕಾಗ್ತದೆ. ಕೇವಲ ನಾವು ಚುನಾವಣೆಯಲ್ಲಿ ಇದ್ರೆ ಮಾತ್ರ, ಗೆದ್ರೆ ಮಾತ್ರ ರಾಜಕಾರಣದಲ್ಲಿ ಮುಂದುವರಿಬೇಕು, ಇಲ್ಲಾಂದ್ರೆ ತಟಸ್ಥ ಆಗಬೇಕು ಅಂತಕ್ಕಂಥ ಮನಸ್ಥಿತಿ ಇಟ್ಕೊಂಡ್ರೆ ಅಂಥವ್ರು ರಾಜಕಾರಣಕ್ಕೆ ಬರಬಾರ್ದು. ಯಾಕಂದ್ರೆ ಜನ ಎಷ್ಟೋ ಸಂದರ್ಭದಲ್ಲಿ ನಮಗೂ ಮತ ಹಾಕಿರ್ತಾರೆ, ನಮ್ಮನ್ನು ಪ್ರೀತಿಸ್ತಕ್ಕಂಥ ವರ್ಗ ಇರ್ತಾರೆ, ನಮ್ಮನ್ನು ನಂಬಿರ್ತಕ್ಕಂಥ ಕಾರ್ಯಕರ್ತರಿರ್ತಾರೆ, ಅವ್ರಿಗೆ ಮೋಸ ಮಾಡಬಾರ್ದು. ಈಗ ಶರಣ್ಗೌಡ್ರು ಹೇಳ್ದಂಗೆ ತಂದೆಯವರು ಹದಿಮೂರರಲ್ಲಿ ಆರ್ನೂರು ಓಟಿಂದ ಸೋತಿರ್ತಕ್ಕಂಥದ್ದು. ಆರ್ನೂರು ಓಟಿಂದ ನಾನು ಸೋತ್ಬಿಟ್ಟೆ, ನಾನು ಪರಾರ್ಜಿತಗೊಂಡ್ಬಿಟ್ಟೆ ಅಂತ ಅಷ್ಟು ಜನ ನಮಗೆ ಮತ ಹಾಕಿರ್ತಾರಲ್ಲ, ಅವ್ರ ಕೈ ಬಿಟ್ರೆ ಆ ಭಗವಂತ ಮೆಚ್ತಾನ. ಕಾರ್ಯಕರ್ತರು ಎಲ್ಲೋಗ್ಬೇಕು, ಪಕ್ಷ ಏನಾಗ್ತದೆ, ಇವೆಲ್ಲವೂ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಅವ್ರ ಜಾಗವನ್ನ ಇವತ್ತು ಬರ್ಸಿರ್ತಕ್ಕಂಥ ಶರಣ್ಗೌಡರು, ಬಹಳ ಜನ ಇವತ್ತು ಮಾತನಾಡಬೇಕಾದ್ರೆ ಶರಣ್ಗೌಡರು ಹೇಳಿದ್ರು, ನಾಡಗೌಡರು ಸಾಹೇಬ್ರು ಒಂದು ಮಾತು ಹೇಳಿದ್ರು, ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತೆಂಟರ ಚುನಾವಣೆಯ ಫಲಿತಾಂಶ ಬಳಿಕ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜನತಾದಳ ಪಕ್ಷದ ಉಸ್ತುವಾರಿ ಮಂತ್ರಿಗಳಿರಬೇಕು ಅಂತಕ್ಕಂಥ ಚರ್ಚೆ ಏನು ಬಂತು. ಆಗ ಇಲ್ಲಿರ್ತಕ್ಕಂಥ ಹಿರಿಯಕರು ನಾಡಗೌಡರು ಸಾಹೇಬರು ಒಂದು ಮಾತನ್ನು ಹೇಳಿದ್ದಾರೆ, ಇವತ್ತು ಕನ್ನಡ ನಾಡನ್ನ ಒಂದು ಸಮೃದ್ಧ ನಾಡಾಗಿ ಇವತ್ತು ರೈತರು, ದೀನದಲಿತರು, ಬಡವರು, ಕೂಲಿ ಕಾರ್ಮಿಕರು, ಹೆಣ್ಮಕ್ಳು, ಯುವಕರು ನೆಮ್ಮದಿಯಾಗಿ ಮುಂದಿನ ದಿನಗಳಲ್ಲಿ ಬದುಕನ್ನ ಕಾಣಬೇಕು ಅಂತಕ್ಕಂಥದ್ದಾದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ನಾವು ಯಾವ್ದಕ್ಕೆ ಬೇಕಾದ್ರೂ ತ್ಯಾಗ ಮಾಡ್ಲಿಕ್ಕೆ ಸಿದ್ಧ ಅಂತಕ್ಕಂಥ ದೊಡ್ಡ ಮಾತುಗಳನ್ನ, ದೊಡ್ಡ ಮನಸ್ಸಿನ ಮಾತುಗಳನ್ನ ಇವತ್ತು ನಮ್ಮ ಮುಖಂಡರುಗಳು ಈ ವೇದಿಕೆ ಮೂಲಕ ಹಂಚ್ಕೊಂಡಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.